Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಶಹಾಪುರ್ ಬಸ್ ಸ್ಟಾಪಿಂದ. ಇವಾಗ ನಾನು ಹೋಗ್ತಾ ಇದ್ದೀನಿ ಶಹಾಪುರ್ ಫೋರ್ಟನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಬನ್ನಿ ನೋಡೋಣ ಮುಂದೆ. ನೋಡಿ, ಇವತ್ತು ನಾನು ಬಂದಿರುವಂತಹ ಪ್ಲೇಸು, ಆ ಪ್ಲೇಸ್ನಲ್ಲಿರುವಂಥ ವ್ಯೂ ತುಂಬ ಮಜವಾಗಿದೆ ಈ ಪ್ಲೇಸ್ ಅಂತೂ. ಏನಕ್ಕೆ ಅಂದರೆ ನೋಡಿ, ಈ ಕಡೆ ಗುಡ್ಡ ಬೆಟ್ಟಗಳಿವೆ, ಮೇಲ್ಗಡೆಯಿಂದ ನೀರು ಹರಿಯುತ್ತೆ, ಮತ್ತು ಪಕ್ಷಿಗಳು ಸೌಂಡ್ ಮಾಡ್ತಾ ಇವೆ. ಏನು ಗುರು, ಇದು ಒಂಥರ ಪೀಸ್ ಅಂತ ಹೇಳ್ಬೋದು, ಆ ಥರ ಪ್ಲೇಸು. ಬನ್ನಿ, ನಾನು ಎಲ್ಲ ಒಂದು ವೀಡಿಯೋ ಶೂಟು ಎಲ್ಲ ಮುಗಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ ಆಮೇಲೆ ರಿಟರ್ನ್ ಹೋಗಬೇಕಾದ್ರೆ. ನೋಡಿ, ಇವಾಗ ನಾನು ನಿಂತ್ಕೊಂಡಿರುವಂತಹ ಪ್ಲೇಸು ಒಂಥರ ಚಿಕ್ಕ ಫಾಲ್ಸ್ ಗುರು. ಇದು ಒಂಥರ ನೋಡೋದಕ್ಕೆ ಫಾಲ್ಸ್ ಟೈಪ್ ಕಾಣುತ್ತೆ, ಆದರೆ ಫಾಲ್ಸ್ ಅಲ್ಲ, ಯಾವುದೋ ಒಂದು ಚಿಕ್ಕ ಬಂಡೆಯಿಂದ ನೀರು ಬೀಳ್ತಾ ಇದೆ ಅಷ್ಟೇ. ಈ ಕಡೆ ವ್ಯೂ ನೋಡಿ ಗುರು, ಆಹಾ ಆಹಾ, ನಯನ ಮನೋಹರ ಅಂತಾರಲ್ಲ ಆ ಥರ. ಇದೇನು ಗುರು, ಈ ಥರ ಗ್ಲಾಸ್ಗಳನ್ನು ಕಟ್ಟಾಕಿದಾರಲ್ಲ ಇಲ್ಲಿ, ಇಲ್ಲೊಂದಿದೆ, ಎರಡು ಗ್ಲಾಸ್ ಕಟ್ಟಾಕಿದ್ದಾರೆ. ಇಲ್ಲಿಂದ ನೀರು ಬರ್ತಾ ಇದೆ ಪೈಪಿಂದ. ಇದೇನಾದರೂ ಕುಡಿಯೋ ನೀರಾ ಇರ್ಬೋದೇನೋ, ಗ್ಲಾಸ್ ನೋಡಿದ್ರೆ ಕುಡಿಯೋ ನೀರೇ ಅಂತ ಅನಿಸುತ್ತೆ. ಈ ಕಡೆ ನೋಡಿ ಜಲಪಾತ, ಇದು ಮುಂದೆ ಹೋಗಿ ಫಾಲ್ಸ್ ಥರ ಕ್ರಿಯೇಟ್ ಆಗಿದೆ ಅಲ್ಲಿ ಮುಂದ್ಗಡೆ, ಆಗಲೇ ತೋರಿಸಿದ್ನಲ್ಲ ನಾನು. ಆಲ್ಮೋಸ್ಟ್ ಅಲ್ಲಿ ಈಗ ನಾನು ಟ್ರೆಕ್ಕಿಂಗ್ನ ಎಂಡ್ ಪಾಯಿಂಟಲ್ಲಿ ಬಂದಿದ್ದೀನಿ. ಅಂದರೆ ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಇರ್ಬೋದು ಅಷ್ಟೇ. ಇಲ್ಲೊಂದು ದೇವಸ್ಥಾನ ಇತ್ತು, ಅದನ್ನು ನೋಡೋದಕ್ಕೆ ಒಳಗಡೆ ಬಂದೆ. ಈಗ ಹೋಗಬೇಕು ಮತ್ತೆ ಮುಂದೆ ಎರಡು ನೂರು ಮೀಟರ್ಗಳ ದೂರ. ಗುರು, ನಾನಿದ್ದೀನಿ ಇವಾಗ ಶಾಪೂರ್ನ ಪೋರ್ಟ್ ಮೇಲ್ಗಡೆ. ನೋಡಿ, ಇದು ಬಂದ್ಬಿಟ್ಟು ಶಾಪೂರ್ನ ಒಂದು ಪೋರ್ಟು. ಈ ಒಂದು ಪೋರ್ಟಲ್ಲಿ ಇವತ್ತಿಗೂ ಕೂಡ ಅರಮನೆ ಥರ ನೋಡಲಿಕ್ಕೆ ಸಿಗುತ್ತೆ, ಮತ್ತು ಕೋಟೆ ಹೆಬ್ಬಾಗಿಲಿದೆ ಅಂತೆ, ಎಲ್ಲವೂ ನೋಡೋಣ. ಆ ಕಡೆ ಹೋದರೆ ತಾವರೆಕೆರೆ ಅಂತ ಒಂದು ಕೆರೆ ಇದೆ, ಆ ಕೆರೆಯಲ್ಲಿ ಇವತ್ತಿಗೂ ಕೂಡ ತಾವರೆಗಳು ನೋಡಲಿಕ್ಕೆ ಸಿಗುತ್ತಂತೆ. ಬನ್ನಿ ಎಲ್ಲ ನೋಡೋಣ. ಫಸ್ಟು ನಾವು ಇವಾಗ ಪೋರ್ಟನ್ನು ನೋಡೋಣ. ಪೋರ್ಟನ್ನು ನೋಡಬೇಕು ಅಂತಂದರೆ ನಾವು ಈ ಕಡೆ ಹೋಗಬೇಕು. ಅಲ್ಲಿ ಬಂದುಬಿಟ್ಟು ಇರೋದು ಏನು ಅಂದರೆ ಕೋಟೆಯ ಹೆಬ್ಬಾಗಿಲು. ಬನ್ನಿ ಗುರು, ಅಲ್ಲಿ ವೈರ್ಗೆ ಕಂಟಿ ತಾಗ್ಬಿಟ್ಟು ನಂದು ಟ್ರೈಪಾಡ್ ಹೋಯ್ತು ಗುರು. ಮೊನ್ನೆ ತಾನೇ ತಗೊಂಡಿದ್ದು ಹೊಸಾದು ಸೆಲ್ಫಿ ಸ್ಟಿಕ್ಕು ಮುರಿದೋಯ್ತು ಗುರು. ಏನು ಮಾಡೋದು ಈ ಥರ ಆದರೆ? ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಪ್ಲೇಸು ಶಹಾಪುರ್ ಕೋಟೆಯ ಒಂದು ದಾರಿ ನೋಡಿ. ಈ ಮಂದಾಕಿನಿ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದ ಮುಂದ್ಗಡೆ ಇರುವಂಥ ಬಾವಿ ಅಲ್ಲ ಅಣ್ಣ, ಇದು ಬಾವಿ ಇದೆಯಲ್ಲ, ಈ ಬಾವಿಲಿ ಎಷ್ಟೋ ಜನ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರಂತೆ ಗುರು. ನಾನಿದ್ದೀನಿ ಇವಾಗ ಈ ಒಂದು ಕೋಟೆ ಮೇಲ್ಗಡೆ. ಯಾವ ರೀತಿ ಇದೆ ನೋಡಿ. ಇಲ್ಲಿ ಕಲ್ಲೇನಾದರೂ ಬೀಳುತ್ತಾ ಅಂತ ಬಿದ್ದರೆ ನೋಡಿ ಕೋಟೆ ನೋಡಿ ಗುರು, ಎಷ್ಟು ಭದ್ರವಾಗಿ ನಿಂತಿದೆ ಇವತ್ತಿಗೂ ಕೂಡ. ನೋಡಿ ಗುರು, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ತಾವರೆಕೆರೆ. ಆ ತಾವರೆಕೆರೆ ಕಡೆ ಹೋಗೋಣ ಇವಾಗ. ಎಲ್ಲೋಯ್ತು ಗುರು ದಾರಿ? ಇಲ್ಲಿಂದಾನೇ ಬಂದೆ ಇವಾಗ ಜಸ್ಟ್. ಹಾಂ, ಇಲ್ಲಿದೆ. ಒಂದೊಂದು ಸಲ ನಾವು ಬಂದಿರೋ ದಾರಿನೇ ಮರ್ತು ಬಿಡ್ತೀವಿ. ನಾವು ಬಂದಿರೋ ದಾರಿನ ಮರ್ತು ಬಿಟ್ಟು ಇನ್ನೇನೇನೋ ಮಾಡ್ತಾ ಇರ್ತೀವಿ. ನಾವು ಬಂದಿರೋ ದಾರಿನ ಮಾತ್ರ ಮರಿಬಾರ್ದು ಗುರು, ಯಾವುದೇ ಕಾರಣಕ್ಕೂ. ನೋಡಿ ಯಾವ ಥರ ಇದೆ ನೋಡಿ. ಇವಾಗ ನಾನು ಬಂದಿದ್ದೀನಿ ತಾವರೆಕೆರೆ ಹತ್ರ. ತಾವರೆಕೆರೆನ ನೋಡಿಕೊಂಡು ನೋಡ್ಕೊಳ್ಳಿ, ಮತ್ತೇನಕ್ಕೆ ಬಂದಿದ್ದೀವಲ್ಲ ನೋಡೋದಕ್ಕೆ ತಾನೆ. ಇದು ನೋಡಿ ಗುರು ತಾವರೆಕೆರೆ. ನೋಡಿ ಗುರು ಯಾವ ರೀತಿ ಇದೆ ಅಂತ ನೋಡಿದ್ರೇ ಭಯ ಆಗ್ತೈತೆ. ನೋಡಿ ಎಷ್ಟು ಗುಡ್ಡ. ನಾನು ನಿಂತಿರೋದು ಇಲ್ಲಿ, ಇಲ್ಲಿಂದ ಇಷ್ಟೇ ಗ್ಯಾಪ್ ಇರೋದು. ಮುಂದೆ ಹೋಗಕ್ಕೆ ಭಯ ಆಗ್ತೈತೆ ಗುರು. ಸುಮ್ಮನೆ ನಾ ಇಷ್ಟು ದೊಡ್ಡ ಗುಡ್ಡದ ಮೇಲೆ ತುದಿಗೆ ಹೋಗ್ತೀನಿ ಅಂದರೆ. ಬನ್ನಿ ಗುರು, ಯಾವ ಥರ ಇದೆ ಇಲ್ಲಿ ಪ್ಲೇಸ್ ಬಂದ್ಬಿಟ್ಟು. ಬಾಗಿಲು ಇದು ಕೂಡ ಒಂದು ದಿಕ್ಕಿನ ಹೆಬ್ಬಾಗಿಲು ಅಂತ ಹೇಳ್ಬೋದು. ಆ ಟೈಮಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಆಗಿರಬಹುದೇನೋ. ಈ ಥರ ಇದೆ. ಎಲ್ಲ ಕಂಟಿ ಬೆಳೆದಿದೆ ಇಲ್ಲಿ. ಗಿಡ ಮರ ಕಂಟಿ ಮುಳ್ಳು ಏನೇನಂತೀರೋ ಎಲ್ಲ ಬೆಳೆದ್ಬಿಟ್ಟಿದೆ. ಇಲ್ಲಿಂದ ಇಳ್ಕೊಂಡು ಹೋಗ್ಬೇಕು ನಾವು ಇವಾಗ ತಾವರೆಕೆರೆಗೆ. ನೋಡಿ ಒಂಥರ ಅಡ್ವೆಂಚರಸ್ ಗುರು ಈ ಬೆಟ್ಟನ ಹತ್ತೋದು ಮತ್ತು ಈ ಬೆಟ್ಟನ ಇಳಿಯೋದು ಥರ ಇದೆ ನೋಡಿ.
ಆಯ್ತಪ್ಪ ಗುರು, ಅಲ್ಲಿಂದ ಇಳ್ಕೊಂಡು ಬಂದೆ. ಇವಾಗ ಯಾವ ಕಡೆ ಹೋಗಬೇಕು? ಯಾವ ಕಡೆ ಹೋಗೋದು ಇವಾಗ? ಅಲ್ಲಿಂದ ಬಂದದ್ದು ಕಂಟಿ ಇದೆ, ಒಳಗಡೆದೇನು ನಿಮಗೆ ಕಾಣಿಸಲ್ಲ. ಅಲ್ಲಿಂದ ಬಂದದ್ದು ನೋಡಿ, ಕೋಟೆ ಇನ್ನೂ ಕೂಡ ಯಾವ ರೀತಿ ನಿಂತ್ಕೊಂಡಿದೆ ಅಂತ. ಮಳೆ ಬರಲಿ, ಗುಡುಗು ಸಿಡಿಲು ಬರಲಿ, ನಾನು ಮಾತ್ರ ಇಷ್ಟೇ ಗಟ್ಟಿಯಾಗಿ ನಿಂತ್ಕೋತೀನಿ ಗುರು ಅನ್ನೋ ಥರ ಇದೆ. ಇವಾಗ ನಾನು ಯಾವ ಕಡೆ ಹೋಗ್ಬೇಕು? ಅಲ್ಲೊಂದು ಕೆರೆ ಕಾಣ್ತಾ ಇದೆ. ಈ ಥರ ಇಳಿತಾ ಇದ್ದೀನಿ. ಈ ಕಡೆಯಿಂದ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇಳಿತಾ ಇದ್ರೆ ಓ ಬೋ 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 ಹೊಸ ಎಕ್ಸ್ಪೀರಿಯನ್ಸ್. ಯಾದಗಿರಿ ಪೋರ್ಟಲ್ಲಿ ಆಗಿತ್ತು ನನಗೆ. ಆ ಯಾದಗಿರಿ ಪೋರ್ಟು, ಅದಕ್ಕೆ ಹೋಗೋಕ್ಕೆ ಇರುವಂಥ ದಾರಿ ಗುರು, ಅದೊಂಥರ ನನಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಟ್ಬಿಟ್ಟಿತ್ತು. ನೋಡಿ, ಕೊನೆಗೂ ಇಲ್ಲಿದೆ ದಾರಿ ಈ ಒಂದು ತಾವರೆಕೆರೆ ಕಡೆಗೆ ಹೋಗೋದಕ್ಕೆ. ಇದನ್ನೆಲ್ಲ ಚೂರು ಇಂಪ್ರೂವ್ ಮಾಡಿದ್ರೆ ಇಲ್ಲೆಲ್ಲ ಜನ ಬರ್ತಾರೆ ಗುರು, ಒಂಥರ ಟೂರಿಸ್ಟ್ ಪ್ಲೇಸ್ ಮಾಡ್ಬೋದು ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗಂತೂ. ಕಾಡು ಕತ್ತೆ ಥರ ತಿರುಗ್ತಾ ಇದ್ದೀನಿ. ಈ ಕಾಡಲ್ಲೆಲ್ಲ ಕತ್ತೆ ಇರುತ್ತಲ್ಲ, ಹೇಳೋರು ಇರಲ್ಲ, ಕೇಳೋರು ಇರಲ್ಲ, ಅದ್ರ ಪಾಡಿಗೆ ಅದನ್ನು ತಿರುಗ್ತಾನೇ ಇರುತ್ತೆ. ಆ ಥರ ತಿರುಗ್ತಾ ಇದ್ದೀನಿ ಕಾಡಲ್ಲಿ. ಒಂಥರ ಕಾಡೇ ಗುರು, ಕೋಟೆ ಅಂತೀಯ ಕಾಡಂತೀಯ ಅಂದರೆ ಹೌದು, ಮೇಲ್ಗಡೆ ಇರೋದು ಕೋಟೆನೇ. ಇದೇನು ಅನ್ಸುತ್ತೆ ನಿಮಗೆ ನೋಡಿದ್ರೆ? ಕಾಡು ಥರ ಕಾಣಲ್ವಾ? ಕಾಡೇ. ನಾನು ಆಗಲೇ ಅಲ್ಲಿಗೆ ಹೋಗಿದ್ದೆ, ನೋಡಿದ್ರಲ್ಲ ನೀವು ಆಗಲೇ. ಆ ಕಲ್ಲು ಹತ್ರ ಚಿಕ್ಕ ಕಲ್ಲು ಕಾಣ್ತಾ ಇದೆಯಲ್ಲ, ಆ ಕಲ್ಲು ಹತ್ರ ಹೋಗಿದ್ದೆ. ಅಲ್ಲಿಂದ ಆ ಕಡೆಯಿಂದ ಬಂದೆ, ಬಂದು ಇವಾಗ ರಿಟರ್ನ್ ಇಲ್ಲಿ ಕೆಳಗಡೆ ಬಂದಿದ್ದೀನಿ. ಕೆಳಗಡೆ ಹೆಂಗಪ್ಪ ಬರೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಮೇಲ್ಗಡೆನೇ ನಿಂತ್ಕೊಂಡು ಹಂಡ್ರೆಡ್ ಡೇಸ್ ಆಫ್ ಕರ್ನಾಟಕನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಂಟನೇ ದಿವ್ಸಕ್ಕೆ ತೊಗೊಂಡು ಬಂದಿದ್ದೀನಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಡೇಸಲ್ಲಿ ಕರ್ನಾಟಕನ ತೋರಿಸೇ ತೋರಿಸ್ತೀನಿ ಗುರು. ಹಂಡ್ರೆಡ್ ಡೇಸ್ಗಿಂತ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ ಈ ಕರ್ನಾಟಕ ಟೂರು.
ತುಂಬ ಇನ್ನೂ ನೋಡೋದಿದೆ. ಇವಾಗ ನಾನಿರೋದು ರಾಯಚೂರಲ್ಲಿ. ಇನ್ನು ಮುಂದೆ ಒಳ್ಳೊಳ್ಳೆ ಪ್ಲೇಸಸ್ ಇರುವಂಥ ಡಿಸ್ಟಿಕ್ಸ್ ಇದೆ. ಬಿಜಾಪುರ್, ಬಾಗಲಕೋಟ್, ಹುಬ್ಬಳ್ಳಿ, ಧಾರವಾಡ ಆ ಥರ ಇದೆ. ಗದಗ ಇದೆ ಗುರು, ಚೆನ್ನಾಗಿರೋ ಪ್ಲೇಸಸ್ ಇದೆ ಆ ಕಡೆ ಎಲ್ಲ. ಇನ್ನೂ ಹೋಗೋಣ ಆ ಕಡೆ. ಯಾವ ಥರ ಇದೆ ಕಲ್ಲು ಕಲ್ಲು ಬರೀ. ಆ ಕಲ್ಲು ಕಾಣ್ತಾ ಇದೆಯಲ್ಲ, ಆ ಕಲ್ಲಲ್ಲಿ ಅಂದರೆ ಆ ಕಲ್ಲು ಹತ್ರ ನಿಂತ್ಕೊಂಡಿದ್ದೆ ಆಗಲೇ. ಗಾಯ್ಸ್, ಇವಾಗ ನಾನು ಸುರ್ಪುರ್ ರೀಚ್ ಆಗಿದ್ದೀನಿ. ಇಲ್ಲಿಂದ ಪ್ಯಾಲೇಸ್ ಹೋಗ್ಬೇಕು, ಎರಡು ಕಿಲೋಮೀಟ್ರ್ ಇದೆ. ಬನ್ನಿ, ಮುಂದೆ ಅಲ್ಲಿ ಆಟೋ ನಿಂತಿದೆ, ಆಟೋ ತಗೊಂಡು ಆಟೋ ತಗೊಂಡು ಹೋಗೋಣ. ಸುರ್ಪುರ್ ಅರಮನೆದು ಶೂಟ್ ಎಲ್ಲ ಮುಗೀತು. ಇವಾಗ ನಾನು ಹೋಗಬೇಕಾಗಿರೋದು ರಾಯಚೂರು ಕಡೆಗೆ. ಬನ್ನಿ, ಬಸ್ ಎಲ್ಲ ಹಿಡ್ಕೋಬೇಕು. ಬಸ್ ಎಲ್ಲ ಹಿಡ್ಕೊಂಡು ರಾಯಚೂರಿಗೆ ಹೋಗಬೇಕು. ಬಸ್ ಹಿಡ್ಕೊಳ್ಳುವಾಗ ಸಿಗ್ತೀನಿ ಗುರು. ಇವಾಗ ಬಂದಿದ್ದೀನಿ, ಇವಾಗ ರಾಯಚೂರು ರೀಚ್ ಆದೆ. ಇವಾಗ ಹೋಗ್ಬಿಟ್ಟು ರೂಮೆಲ್ಲ ಹಿಡ್ಕೋಬೇಕು. ರೂಮೆಲ್ಲ ಹಿಡಿದು ಫ್ರೆಶಪ್ ಎಲ್ಲ ಆಗಿಬಿಟ್ಟು ಎಡಿಟಿಂಗ್ ಕೆಲಸ ಇದೆ, ಇನ್ನೂ ತುಂಬ ಎಡಿಟಿಂಗ್ ಎಲ್ಲ ಮಾಡಬೇಕು. ಇವತ್ತು ಈ ಲಾಗನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ನಾಳಿನ ಲಾಗಲ್ಲಿ ಸಿಗ್ತೀನಿ.